ಬೆಳಗಾವಿಯಲ್ಲಿ ಸಪ್ತ ನದಿಗಳು ಅಬ್ಬರಿಸ್ತಿವೆ. ಇಡೀ ಜಿಲ್ಲೆಯಾದ್ಯಂತ ಮಳೆ ಕೋಲಾಹಲವನ್ನೇ ಸೃಷ್ಟಿಸಿದೆ. ಈ ನಡುವೆ ಅದೊಂದು ಗ್ರಾಮ 2 ದಶಕಗಳಿಂದ ನೀರಿನ ಮೇಲೆ ಬದುಕು ನಡೆಸ್ತಿದೆ. ಮಕ್ಕಳು, ಮಹಿಳೆಯರು ಸಾವಿನ ಸಂಚಾರ ಮಾಡ್ತಿದ್ದಾರೆ. TV9 ವರದಿ ಬಳಿಕ ಆ ಗ್ರಾಮಕ್ಕೆ ನೆಮ್ಮದಿಯ ಬದುಕು ಸಿಕ್ಕಿದೆ.
ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಕಡೆ ಮಳೆ ಅಬ್ಬರ, ಅದರ ಜೊತೆಗೆ ಜೀವ ಕೈಯಲ್ಲಿ ಹಿಡಿದುಕೊಂಡು ಓಡಾಡುವಂತ ಪರಿಸ್ಥಿತಿ. ಈ ರೀತಿ ಎರಡು ಟ್ಯೂಬ್ಗಳನ್ನ ಕಟ್ಟಿರ್ತಾರೆ. ಒಂದು ಭಾಗದಲ್ಲಿ ಮಕ್ಕಳು ಕೂತ್ರೆ ಇನ್ನೊಂದು ಭಾಗದಲ್ಲಿ ದೊಡ್ಡವರು ಕೂರ್ತಾರೆ.
ಬ್ರಿಡ್ಜ್ ಕಟ್ ಅಂತ ಎಷ್ಟು ಇದು ಬಂದಾರ್ಗೆಲ್ಲ ಕೇಳ್ಕೊಂಡೇವ್ರಿ.
ನಮ್ಗೆ ಶಾಲಿಗೆ ಪ್ರತಿದಿನ ಬರ್ಬೇಕಂದ್ರೆ ಭಾಳ ತೊಂದ್ರೆ ಐತ್ರಿ ಸರ್.
TV9 ಇದ್ರ ಬಗ್ಗೆ ವಿಸ್ತೃತವಾಗಿ ವರದಿ ಮಾಡಿರುವಂತಹ ಬೆನ್ನಲ್ಲೇ ತಾಲೂಕು ಆಡಳಿತ ಎಚ್ಚೆತ್ತುಕೊಂಡಿದ್ದು, ನಿಂಗಾಪುರಕ್ಕೆ ಶಾಸಕ ಹಾಗೆ ತಹಶೀಲ್ದಾರ್ ಭೇಟಿ ಕೊಟ್ಟಿದ್ದಾರೆ.
ಆಯ ತಪ್ಪಂಗಿಲ್ಲ, ಒಂಚೂರು ಜಾರಂಗಿಲ್ಲ, ಪ್ರಾಣ ಪಣಕ್ಕಿಟ್ಟು ಹೋಗ್ತಿದ್ದಾರೆ. ದೇವರನ್ನ ಸ್ಮರಿಸ್ತಲೇ ಟ್ಯೂಬ್ ಮೇಲೆ ಸರ್ಕಸ್ ಮಾಡ್ತಿದ್ದಾರೆ. ಅಂಗೈಯಲ್ಲಿ ಜೀವ ಹಿಡಿದು ಕೆರೆ ದಾಟುವ ಮಕ್ಕಳು, ಗ್ರಾಮಸ್ಥರು. ರಬ್ಬರ್ ಟ್ಯೂಬ್ ಮೇಲೆ ಸರ್ಕಸ್, ಆಯ ತಪ್ಪಿದ್ರೆ ಘನಘೋರ. ಪುಟ್ಟ ಮಕ್ಕಳು, ವಿದ್ಯಾರ್ಥಿಗಳು, ಮಹಿಳೆಯರು, ವೃದ್ಧರು ಉಸಿರನ್ನ ಒತ್ತೆ ಇಟ್ಟು ಕೆರೆಯ ಹಿನ್ನೀರಿನಲ್ಲಿ ಹೋಗಬೇಕು. ರಬ್ಬರ್ ಟ್ಯೂಬ್ನ ಸಹಾಯದಿಂದಲೇ ಕೆರೆ ದಾಟಬೇಕು. ಇಬ್ಬರು ಬರೋವರೆಗೂ ಹತ್ತಾರು ಜನ ಕೆರೆಯ ಎರಡೂ ಬದಿಯಲ್ಲಿ ಕಾಯ್ತಾ ಕೂರ್ಬೇಕು. ಬೆಳಗಾವಿ ಜಿಲ್ಲೆ ಕಿತ್ತೂರಿನ ನಿಂಗಾಪುರದ ದುಸ್ಥಿತಿ ಇದು. ಹುಲಿಕೆರೆ ಹಿನ್ನೀರು ದಾಟೋದೇ ಸ್ಥಳೀಯರಿಗೆ ಸವಾಲಾಗಿದೆ. ಶಾಲೆ, ಜಮೀನು, ಕೆಲಸ ಕಾರ್ಯಗಳಿಗೆ ಹೋಗಬೇಕು ಅಂದ್ರೆ ಹೀಗೆ ಸರ್ಕಸ್ ಮಾಡಲೇಬೇಕು. 20 ವರ್ಷಗಳಿಂದ ಗ್ರಾಮಸ್ಥರು ಇದೇ ರೀತಿ ಸಂಚಾರ ಮಾಡ್ತಿದ್ದಾರೆ.
ನಮ್ಗೆ ಶಾಲಿಗೆ ಪ್ರತಿದಿನ ಬರ್ಬೇಕಂದ್ರೆ ಭಾಳ ತೊಂದ್ರೆ ಐತ್ರಿ ಸರ್. ಅದಕ್ಕೆ ಈಗ ಹಿಂಗೆ ಒಂದು ಬ್ರಿಡ್ಜ್ ಮಾಡಿಕೊಟ್ರೆ ಭಾಳ ಚಲೋ ಆಕತ್ರಿ.
ನಾವ್ ಏನ್ ಮಾಡೋದು, ಎಷ್ಟು ಇದನ್ ಕೊಟ್ರು ಮತ್ ಮಾಡೇ ಇಲ್ಲ ರೀ. ಏನ್ ಮಾಡೋದು, ಬ್ರಿಡ್ಜ್ ಕಟ್ ಅಂತ ಎಷ್ಟು ಇದು ಬಂದಾರ್ಗೆಲ್ಲ ಕೇಳ್ಕೊಂಡೇವ್ರಿ. ಯಾರು ಇದನ್ನ ಮಾಡಿಲ್ರಿ ಇದಕ್ಕೆ.
TV9 ವರದಿ ಇಂಪ್ಯಾಕ್ಟ್, ನಿಂಗಾಪುರಕ್ಕೆ ಬಂತು ಬೋಟ್.
ಇದ್ರ ಬಗ್ಗೆ ವಿಸ್ತೃತವಾಗಿ ವರದಿ ಮಾಡಿರುವಂತಹ ಬೆನ್ನಲ್ಲೇ ತಾಲೂಕು ಆಡಳಿತ ಎಚ್ಚೆತ್ತುಕೊಂಡಿದ್ದು, ನಿಂಗಾಪುರಕ್ಕೆ ಶಾಸಕ ಹಾಗೆ ತಹಶೀಲ್ದಾರ್ ಭೇಟಿ ಕೊಟ್ಟಿದ್ದಾರೆ.
ನಿಂಗಾಪುರದ ಕಣ್ಣೀರ ಕಥೆಯನ್ನ TV9 ಸರ್ಕಾರದ ಮುಂದಿಡ್ತು. ವರದಿ ಪ್ರಸಾರವಾಗ್ತಿದ್ದಂತೆ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್, ತಹಶೀಲ್ದಾರ್ ರವೀಂದ್ರ ಸ್ಥಳಕ್ಕೆ ಧಾವಿಸಿದ್ರು. ಇತ ಡಿಸಿ ಕೂಡಲೇ ಬೋಟ್ ವ್ಯವಸ್ಥೆ ಮಾಡ್ತೀವಿ ಅಂತಂದ್ರು. ಸಂಜೆ ವೇಳೆಗೆ ಬೋಟ್ನ ವ್ಯವಸ್ಥೆ ಕೂಡ ಆಯಿತು. TV9ಗೆ ಗ್ರಾಮಸ್ಥರು ಕೃತಜ್ಞತೆ ತಿಳಿಸಿದ್ರು.
ಖುಷಿ ಅನಿಸ್ತದೆ ರೀ. TV9 ಧನ್ಯವಾದಗಳು. ಮೊದಲಿಗೆ ಮಳೆ ಬಂದರೆ ಹೆದರಿಕೆ ಆಗ್ತಿತ್ತು, ಆದರೆ ತಂದೆ ತಾಯಿ ಬಂದನ ಕರ್ಕೊಂಡು ಹೋಗಬೇಕು. ಈಗ ಬೋಟ್ ಬಂದ ಕಾರಣ ಒಂದು ಸ್ವಲ್ಪ ಖುಷಿಯಾಗಿದೆ.
ಅತ ಚಿಕ್ಕೋಡಿಯಲ್ಲಿ ಕೃಷ್ಣಾ ನದಿ ಪ್ರವಾಹಕ್ಕೆ 30,000 ಹೆಕ್ಟೇರ್ ಭೂಪ್ರದೇಶ ಜಲಾವೃತವಾಗಿದೆ. ಕಬ್ಬು, ಸೋಯಾಬೀನ್, ಉದ್ದು, ಮೆಕ್ಕೆಜೋಳ ಸಂಪೂರ್ಣ ನಾಶವಾಗಿವೆ. ಪರಿಹಾರಕ್ಕಾಗಿ ರೈತರು ಆಗ್ರಹಿಸಿದ್ದಾರೆ.
ಈಗ ಈ ಬೆಳೆ ಪರಿಹಾರ ತಕ್ಷಣ ರೈತರಿಗೆ ಕೊಡ್ಬೇಕ. ಇವತ್ತ ಎಲ್ರೇ ನೀವು ಪರಿಹಾರ ಸರಿಯಾಗಿ ಮುಟ್ಸಿದ್ರ ಅಥಣಿ ತಾಲೂಕಾ ರೈತರೆಲ್ಲ, ನದಿ ದಂಡಿ ಗ್ರಾಮದ ರೈತರೆಲ್ಲ ನೇಣಿಗೆ ಶರಣಾಗುವಂತ ಪರಿಸ್ಥಿತಿ ಐತಿ.
ಇನ್ನು ವೇದಗಂಗಾ ನದಿಯ ನೆರೆ ನುಗ್ತಾ ಇದ್ದಂತೆ ಮೊಸಳೆಗಳ ಕಾಟ ಶುರುವಾಗಿದೆ. Nippani ಯ ಹುನ್ನರ್ಗಿ ಗ್ರಾಮಕ್ಕೆ ಮೊಸಳೆಗಳು ನುಗ್ತಿವೆ. ಅದೇನೇ ಇರಲಿ, ಹಲವು ವರ್ಷಗಳಿಂದ ಜೀವ ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಿದ್ದ ಜನರು ಇದೀಗ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ಸಹದೇವ್ ಮನೆ, TV9, Belagavi.